ನಮಸ್ಕಾರ ಕರ್ನಾಟಕ. ನಮ್ಮಮ್ಮ ಸೂಪರ್ ಸ್ಟಾರ್ ವೇದಿಕೆಯಲ್ಲಿ drone prathap ಅವರು ಮುದ್ದೆ ಚಿಕನ್ ಸಾಂಬಾರು ಮಾಡಿದರು. ಅವ್ರ ತಾಯಿಗೆ ತುತ್ತು ತಿನ್ನಿಸಿದ್ರು. ಆ ಸಂದರ್ಭದಲ್ಲೇ ಹಿಂದೆ ಏನೇನು ನಡೀತು, ಎಷ್ಟೆಷ್ಟು ಕಷ್ಟ ಕೊಟ್ಟರು, ಅದಕ್ಕೆಲ್ಲ ಕ್ಷಮೆ ಕೇಳಿದ್ರು ಮತ್ತು ಧನ್ಯವಾದ ಕೂಡ ಹೇಳಿದ್ರು. ಸಂಬಂಧಿಕರು ಅನ್ನೋರು ಮತ್ತು ಊರಲ್ಲಿರೋರು ಎಷ್ಟೆಲ್ಲ ಅವ್ರ ಮನೆಯವ್ರ ಬಗ್ಗೆ ಮಾತಾಡಿದರು, ಎಷ್ಟೆಲ್ಲ ರೋದನೆ ಕೊಟ್ಟಿರ್ಬೋದು ಗುರು. ಅದಕ್ಕೆಲ್ಲ ಒಂದು ತಿಲಾಂಜಲಿ ಹಾಕಿದ್ದೆ bigg boss ಹೌಸು ಮತ್ತು ಸುದೀಪಣ್ಣ. ಇವರಿಗೆ ಯಾವತ್ತೂ ಅವರು ಚಿರಋಣಿಯಾಗಿರಬೇಕು, ಅದನ್ನು ಮರೆಯೋಕ್ಕೆ ಹೋಗಬಾರ್ದು. ಮತ್ತು ಕರ್ನಾಟಕ ಜನತೆ ಕೊಟ್ಟಿರೋ ಪ್ರೀತಿ, ಆ ವಿಶ್ವಾಸ ಇದೆಯಲ್ಲ, ಯಾವತ್ತೂ drone prathap ಫ್ಯಾಮಿಲಿ ಮರೆಯೋಕ್ಕೆ ಹೋಗ್ಬಾರ್ದು. ಆ ಋಣ ತೀರ್ಸೋಕ್ಕೆ ಆಗಲ್ಲ. ಮತ್ತು drone prathap ಅವರು ಸಣ್ಣ ಪುಟ್ಟ ಸಹಾಯ ಮಾಡ್ತಿದ್ದಾರೆ. ಆ ಒಂದು ಕೃತಜ್ಞತೆಗೆ ಆ ಗ್ರೇಟ್ ಬಿಡುಗರು ನೀನು. ಮತ್ತು ಯಾರು ಏನೇ ಹೇಳಿದ್ರು ತಲೆ ಕೆಡ್ಸ್ಕೊಂಬೇಡ ಗುರು. ತಾಯಿನ ಮಾತಾಡ್ಸು, ಯಾವೊಂದು ಸಾವಿರ ಮಾತಾಡಲಿ, ಅದ್ರ ಬಗ್ಗೆ ಕಿವಿನೇ ಕೊಡೋಕೆ ಹೋಗ್ಬೇಡ. ಮಾತಾಡೋರು ಮಾತಾಡ್ತಾನೆ ಇರ್ತಾರೆ, ಸಾಯೋವರೆಗೂ ಮಾತಾಡ್ತಾನೆ ಇರ್ತಾರೆ. 100 ಜನ ಒಳ್ಳೇದು ಹೇಳಿದ್ರೆ ಅದ್ರಲ್ಲಿ ಒಬ್ಬ ಕೆಟ್ಟವನು ಹೇಳೋದು ಇದ್ದೇ ಇರ್ತಾನೆ, ಏನು ಮಾಡೋಕ್ಕಾಗಲ್ಲ. ಮತ್ತು ನಿಮ್ಮ ಈ ಒಂದು ಸಕ್ಸಸ್ ಜರ್ನಿ ಇನ್ನೂ ಮುಂದುವರಿಲಿ, ಇನ್ನೂ ಒಂದು ಕೆಲವಷ್ಟು ಜನಕ್ಕೆ ಸಹಾಯ ಆಗಲಿ. ನಿಮ್ಮ ಡ್ರೋನ್ ಕೆಲಸ ಏನಿದೆ ಅದು ಕೂಡ ಸಕ್ಸಸ್ ಆಗಲಿ, ಇನ್ನೂ ಹೆಚ್ಚು ಹೆಚ್ಚು ಕೆಲಸ ನಿಮಗೆ ಸಿಗಲಿ. ಮತ್ತು ಯಾರೋ ನಿನ್ನೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿದ್ದ, ಸೈಂಟಿಸ್ಟ್ ಆದವನು ಕಾಮಿಡಿಯನ್ನು ಹಾಕ್ಬಿಟ್ಟಿದ್ದಾನೆ ಅಂತ. ಆಯ್ತಪ್ಪ, ಅವ್ನು ಕಾಮಿಡಿಯನ್ನು ಏನೋ ಆಗಿದ್ದಾನೆ, ನಿನ್ನ ಇದನ್ನು ನೀನು ನೋಡ್ಕೊ, ಅವನ ಬಗ್ಗೆ ಎಲ್ಲ ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ. ಮತ್ತು ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.